ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ಕೆಲವು ಸರ್ಕಾರಿ ಇಲಾಖೆಗಳು ಮಾಡುವ ಎಡವಟ್ಟಿನಿಂದ ಸಾರ್ವಜನಿಕರು ತೊಂದರೆಯನ್ನ ಅನುಭವಿಸುತ್ತಾರೆ. ಅಂತಹದೇ ಒಂದು ಎಡವಟ್ಟು ಸರ್ಕಾರ ಇಲಾಖೆಯಿಂದ ಆಗಿದೆ. ಈ ಸರ್ಕಾರ ಇಲಾಖೆ ಮಾಡಿರುವ ಎಡವಟ್ಟಿನಿಂದ ಮಹಿಳೆಯೋರ್ವಳು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ನಡೆದಂತಹ ಘಟನೆ ಇದು. ಪಟ್ಟಣದ ಅಂಜಿನಂಬ ಎಂಬ ಮಹಿಳೆ ಬದುಕಿದ್ದರೂ ಪಡಿತರ ಚೀಟಿಯಲ್ಲಿ ಮೃತಪಟ್ಟಿದ್ದಾರೆ ಎಂದು ಘೋಷಿಸಿ ಆಹಾರ ಇಲಾಖೆ ಎಡವಟ್ಟು ಮಾಡಿದೆ. ವಾರ್ಡ್ ಸದಸ್ಯ ಸಿರಿಬಿ ಮಂಜುನಾಥ್ ಮಾತನಾಡಿ, ಆಹಾರ ಇಲಾಖೆ ನಿರ್ಲಕ್ಷ್ಯ ನಡೆ ಖಂಡಿಸಿ ಆಂಜನೇಯಮ್ಮ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಸಂಬಂಧಿಸಿದಂತೆ ಆಹಾರ ಇಲಾಖೆ ಕೂಡಲೇ ಲೋಪವನ್ನ ಸರಿಪಡಿಸಬೇಕು ಎಂದು ಇಲಾಖೆಗೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ವಾಲ್ಮೀಕಿ ಸಮಾಜದ ಮುಖಂಡ ಕನಿಕೇರಿ ಪೆನ್ನಣ್ಣ ಮಾತನಾಡಿ, ಆಹಾರ ಇಲಾಖೆಯ ನಿರ್ಲಕ್ಷ್ಯ ಅಕ್ಷಮ ಅಪರಾಧವಾಗಿದೆ. ಇಲಾಖೆಯಿಂದ ಒದಗಿಸಬಹುದಾದ ಎಲ್ಲಾ ಸೌಕರ್ಯಗಳನ್ನು ನೀಡಬೇಕು, ಇಲ್ಲವಾದಲ್ಲಿ ಆಹಾರ ಇಲಾಖೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಅಮ್ಮ, ನೀವು ಓಟ್ ಹಾಕಿದ್ರಾ?
ಹ್ಞೂ, ಓಟ್ ಹಾಕಿನ.
ಮೊನ್ನೆ ಲೋಕಸಭೆದು ಇತ್ತಲ್ಲ ಎಲೆಕ್ಷನ್, ಹಾಕಿದ್ರಾ?
ಹ್ಞೂ, ಹಾಕಿ ಬಂದಿನ ನಾನು.
ಹಾಂ ಹಾಂ ಹಾಂ
ಅಲ್ಲ, ಹಾಕಿ ಬಂದಿನ ಮತ್ತೆ.
ಹಾಕಿರೇನಮ್ಮ?
ಹ್ಞೂ, ಹಾಕಿ ಬ ಅಲ್ಲ, ಹಾಕಿ ಬಂದ್ರೆ ಕೂಡ ಸತ್ತಾಳ ಅಂದ್ರೆ ಇನ್ನೇನು ಮಾಡಕ್ಕ ಅವನಿಗೆ?
ರೇಷನ್ನು ಎಷ್ಟು ಕೊಡ್ತದಾರಮ್ಮ ನಿಮಗೆ?
ಇಬ್ಬರಿಗೆ ಕೊಡೋದಣ್ಣ, ನನ್ನ ಮಗಗ ನನ್ನ ಗಂಡಗ ಅಷ್ಟೆ.
ಯಾರ್ಯಾರಿಗೆ? ನಿಮ್ಗೆ ಮಗಗೆ, ನಿನ್ನ ಗಂಡಗೆ.
ನನ್ನ ಗಂಡಗ. ಹ್ಞೂ, ಇಲ್ಲ ಇಲ್ಲ ಇಲ್ಲ, ಕೊಡಕತ್ತಿಲ್ಲ ನಮಗೆ.
ನಿಮಗೆ ಕೊಡ್ತಾ ಇಲ್ಲ? ಯಾಕಮ್ಮ ನನಗೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ಅಲ್ಲಿ ಏನು ಹೇಳಿದ್ರು ಅವರು?
ಯಾರು ಅವ್ರು ನೀನು ಇಂಟ್ರ್ ಮಾಡ್ಸ್ಕೊಂಬ ಅಂತಂದ್ರು ಅವರು. ಇಂಟ್ರ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಅಲ್ಲಿ ಮಾಡಿಕೊಡ್ಲಿಲ್ಲ ಅವ್ರು ಒಂದು ವಾರ.
ಎಂಟ್ರಿ ಮಾಡ್ಸ್ಕೊಂಬ ಅಂತ ಅವ್ರು ಚೆಕ್ ಮಾಡಿ ಏನು ಹೇಳಿದ್ರು ಆ ಅಮ್ಮ ಕೊಡೋರು?
ಅದ ಅದನ್ನ ಅದ ಚೆಕ್ ಮಾಡ್ಸ್ಕೊಂಬಂದ್ರೆ ಏನಂತ, ಇಂಟ್ರ್ ಮಾಡ್ಸ್ಕೊಂಬರ್ರಿ.
ಚೆಕ್ ಅಲ್ಲಮ್ಮ, ಚೆಕ್ ಮಾಡಿದ್ಮೇಲೆ ಏನೋ ಹೇಳಿದ್ರು ಅಂತಂದಲ್ಲ, ನಂದು ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ.
ಯಾರು ನೀನು ಬಂದಿಲ್ಲಲ್ಲಮ್ಮ ಸತ್ತಿಲ್ಲ ಅಂತ ಹೇಳಿದ ಅಂತಂದ್ಲ ಹುಡುಗಿ.
ಸತ್ತೋಗ್ಯಾರಂತ?
ಹಾಂ, ಹೇಳಿದ್ಲು, ನಾನು ಸತ್ತಿನ ಅಂತ.
ಯಾರು ಸತ್ತಾರಂತ? ನೀನೇ ಸತ್ತೆ ಅಂತ ಹಂಗಂತ ಯಾರು ಹೇಳಿದರು?
ಹ್ಞೂ, ಆ ಹುಡುಗಿ ಅಕ್ಕಿ ಇವು.
ಅಕ್ಕಿ ಗೋಧಿ ಕೊಡೋರು.
ಹ್ಞೂ,
ಹಾಂ ಹಾಂ ಇಲ್ಲಮ್ಮ, ಯಾರ ಹತ್ರ ತಗೊಂತಿರೋದು ನೀನು ಅಕ್ಕಿ ಗೋಧಿ?
ಇಲ್ಲ, ರಾಜ ಬ್ಯಾಳೆ ರಾಜನ ಅಂತ ಕಣೆ.
ಬೆಳೆ
ಹ್ಞೂ, ದೊಡ್ಡ ಹುಡುಗಿ ಆ ಹುಡುಗಿ.
ಅಲ್ಲ, ಅಲ್ಲಿ ಆ ಸೊಸೈಟಿಯಲ್ಲೇ ಆ ಥರ ಹೇಳಿದರು.
ಹ್ಞೂ, ಆ ಥರ ಹೇಳಿದ್ರು. ನೀವು ಇಂಟ್ರ್ ಮಾಡ್ಸ್ಕೊಂಬಂದ್ರಿ, ಇಂಟ್ರ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಅವ್ರು ಕೊ ಇಂಟ್ರ್ ಮಾಡಿ ಕೊಡಲಿಲ್ಲ.
ಹ್ಞೂ. ನಿನ್ನ ಹೆಸ್ರು ಏನಮ್ಮ?
ಅಂಜಿನಮ್ಮ.
ಅಂಜಿನಮ್ಮ.
ಹ್ಞೂ,
ಏನು ಕೆಲಸ ಮಾಡ್ತಿ ಮತ್ತೆ?
ಹೊಲ್ದಾಗ ಇನ್ನೇನು ಬದುಕು.
ಹೊಲ್ದು ಬದು ಕೆಲಸ ಮಾಡ್ತೀಯಾ?
ಹ್ಞೂ, ಇನ್ನೇನು ಬಿಟ್ಟು ಹ್ಞೂ,
ಹ್ಞೂ. ಅಲ್ಲ, ಮತ್ತು ಗೃಹಲಕ್ಷ್ಮಿ ಬಂದಿಲ್ಲ ನಿನಗೆ?
ನಾನು ಮಾ ಇಲ್ಲ ಇಲ್ಲ ಮಾಡಿಸಿಲ್ಲ.
ಹಾಂ, ರೇಷನ್ ಕಾರ್ಡ್ನಾಗ ಹೆಸರಿಲ್ಲ, ಅದಕ್ಕೋಸ್ಕರ ಗೃಹಲಕ್ಷ್ಮಿ ತಗೊಂಡಿಲ್ಲ.
ಹ್ಞೂ, ಬಿಟ್ಟಲ್ಲ. ಹ್ಞೂ, ಇಂಟ್ರ್ ಆಗಿಸ್ರು ನಾವು ಮಾಡಿಕೊಡ್ಲಿಲ್ಲ, ಗಿಡ್ಸ್ಕೊಡ್ಲಿಲ್ಲ, ಬಿಟ್ಟು ಬಿಟ್ವಿ ನಾವು.
ಹ್ಞೂ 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 ಅಲ್ಲಮ್ಮ, ಈಗ ನೀನು ಸತ್ತೋಗ್ಬಿಡಿ ಅಂತ ಹೇಳ್ಬಿಟ್ರೆ ನಿನ್ಗೆ ಹೆಂಗೆ ಅನ್ಸತ್ತೆ, ಏನು ಅನಿಸ್ತಿದೆ ನೀನು?
ಏನನ್ಸತ್ತ ಮತ್ತೆ ಸುಮ್ಮನೆ ಏನು ಮಾಡಕ್ಕಪ್ಪ, ಮತ್ತೆ ಬಡವ್ರ ಹಂಗ ಇದ್ದಂತಾರ ತೋರ್ತಾರೆ, ಮತ್ತೆ ಇದ್ದಂತಾರ ಏ ಅಲ್ಲವೇ ಇದ್ದ ಅಲ್ಲ ಏನು ಹೇಳಕ್ಕ
ಇಲ್ಲಿ ನೋಡಮ್ಮ, ಇಲ್ಲಿ ಇಲ್ಲಿ ನೋಡಮ್ಮ ನೀನು. ಹಾಂ, ಹೇಳಮ್ಮ, ಏನಮ್ಮ ಹೇಳಮ್ಮ, ಇಲ್ಲಿ ನೋಡಿ ಹೇಳಮ್ಮ.
ಅಲ್ಲ ಮತ್ತೆ ಅಲ್ಲ ಏನು ಮಾಡಕ್ಕಪ್ಪ,
ಇಲ್ಲಮ್ಮ, ನೀ ಸತ್ಯ ಅಂತ ಹೇಳ್ಬಿಟ್ರೆ ನಿನ್ಗೆ ಹೆಂಗೆ ಅನ್ಸತ್ತೆ?
ಸಿಟ್ಟು ಬರ್ತೈತೆ ಮತ್ತೆ ಮುಂದಕ್ಕೆ ಕಂಪ ಕೊಡಕ್ಕೆ ಅಷ್ಟು ಇನ್ನೇನು ಮಾಡಕ್ಕೆ ಅವ್ರ ಮೇಲೆ.
ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಿ?
ಹ್ಞೂ, ಮತ್ತೆ ಫುಡ್ ಮೇಲೆ ಕೊಡಕ್ಕೆ, ಮತ್ತೆ ಅವ್ರ ಮೇಲೆ ಯಾವಾಗ ಕೊಡ್ತೇವೆ ನಾ ಕಡೆ ಕರ್ಕೊಂಡು ಕೊಡಕ್ಕೆ ನಾಳಾಗಲಿ ಹೊತ್ತಾಗ್ಲಿ.
ಫುಡ್ನರ್ ಮೇಲೆ ಯಾವಾಗ ಕೊಡ್ತಿ?
ಇವಾಗ ಇನ್ನೊಂದು ಟೋಯ್ ಬರ್ತೀವಲ್ಲ ಅವ್ರಾಗ ಹಂಗಾದ್ರೆ ಸರಿ, ಇವ್ರು ಮುಂದಕ್ಕೆ ಹೋಗಿ ಕೊಡೋದಾಯ್ತು.
ಸರಿ ಅಮ್ಮ, ಗೃಹಲಕ್ಷ್ಮಿ ಯೋಜನೆ ತಗೊಂಡಿಯಾ ದುಡ್ಡು?
ಇಲ್ಲ ಅಣ್ಣ, ನಾವು ಒಂದು ರೂಪಾಯಿ ತಾಂದಿಲ್ಲ, ಹೆಚ್ಚು ತಂದಿಲ್ಲ.
ಹಾಂ
ಅಲ್ಲ ತಾಂದ್ರೆ ಪಾಪ ಇದೇನ ನಮಗೇನು, ನಾವು ತಾಂದಿಲ್ಲ.
ಹ್ಞೂ ಏ
ಅದು ಇಂಟ್ರ್ ಆಗಿಲ್ಲ, ನಾವು ಇಂಟ್ರ್ ಮಾಡ್ಸೋಂಬರ್ಕ್ ಮಾಡ್ತೀವಿ ಕೊಡ್ತೀವಿ ಅಂತ ನಾವು ಇಂಟ್ರಿ ಮಾಡ್ಸೋಕೆ ಹೋಗಿ ಒಂದು ವಾರ ಅಡ್ಡಾಡ್ದ್ವಿ, ಕೈ ಬಿಟ್ಬಿಟ್ವಿ, ಮಾಡ್ಕೊಡ್ಲಿಲ್ಲ ಅಷ್ಟೆ.
ಹಾಂ ಬಿಟ್ಬಿಟ್ರಾ? ಬ ಇದು ಆಗಿಲ್ಲಮ್ಮ, ನಿಮ್ಮದು ಎಂಟ್ರಿ ಆಗಿಲ್ಲಲ್ಲ, ಹಂಗಾಗಿಲ್ಲ.
ಹ್ಞೂ ಹ್ಞೂ ಮಾಡಿಲ್ಲ ನಾವು, ಎರಡು ಸಾವಿರ ರೂಪಾಯ್ದು ಮಾಡಿಸಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ತಡಿ ಅದನ್ನು ಹೇಳ್ತೀನಿ.
ನಮ್ಮ ಹೆಸರು ಸಿರ್ಬಿ ಮಂಜುನಾಥ್ ಅಂತೇಳಿ, ಪಟ್ಟಣ ಪಂಚಾಯತಿ ಸದಸ್ಯರು, ಹತ್ತನೇ ವಾರ್ಡು. ಈಗ ನಮ್ಮ ವಾರ್ಡಿನಲ್ಲಿ ಒಬ್ಬ ಮಹಿಳೆ ಕಡು ಬಡವಳು, ಅವಳಿಗೆ ದುಡ್ಕೊಂಡು ತಿನ್ನೋಕ್ಕೆ ಹೊಲನೂ ಇಲ್ಲ, ಇರೋಕ್ಕೆ ಮನೆಯೂ ಇಲ್ಲ. ಅಂಥವಳು ಪಾಪ ಬೇರೆಯವರ ಮನೆಯಲ್ಲಿ ಮುಸುರಿ ತೊಳೆದು ಜೀವನ ಮಾಡ್ತಾಳೆ. ಅಂಥ ಒಂದು ಮಹಿಳೆಯ ಕುಡು ಅಂಥ ಕುಟುಂಬಕ್ಕೆ ಈ ದಿನ ತಾಲೂಕು ಆಫೀಸಿನಲ್ಲಿ ಏನಾಗಿದೆ ಅಂತ ಆಹಾರ ಇಲಾಖೆಯಲ್ಲಿ ಅವರು ಕಡು ಬಡವರು, ಅಂಥದಕ್ಕಿಂತ ಕಡು ಬಡವರಾದಂಥ ಬಿ ಪಿ ಎಲ್ ಕಾರ್ಡನ್ನು ತೆಗೆದು ಹಾಕಿರ್ತಾರೆ. ಕಾರಣ ಕೇಳಿದರೆ ಇಲ್ಲ, ಅವರು ಮಹಿಳೆ ಡೆತ್ ಆಗಿದ್ದಾರೆ, ಅದಕ್ಕಾಗಿ ತೆಗೆದು ಅಂತ ಹೇಳ್ತಾರೆ. ಜೀವಂತವಾಗಿರುವ ಒಬ್ಬ ಮಹಿಳೆಯ ರೇಷನ್ ಕಾರ್ಡನ್ನು ಯಾವ ಆಧಾರದ ಮೇಲೆ ತೆಗೆದ್ರು ಅಂತ ಕೇಳಿದರೆ ಅದಕ್ಕೆ ಅವರ ಹತ್ರ ಉತ್ತರ ಇಲ್ಲ. ಇಂಥ ಒಬ್ಬ ಬಡ ಮಹಿ ಬಡ ಕುಟುಂಬಕ್ಕಾದರೆ ಅವರು ಜೀವನ ಮಾಡೋದು ಹೇಗೆ? ಹೇಗೆ ಗ ಪಾಪ ಈ ಘನ ಸರ್ಕಾರ ಎರಡು ಸಾವಿರ ರೂಪಾಯಿ ದುಡ್ಡು ಹಾಗೂ ಅವರು ಅಕ್ಕಿಯನ್ನು ಫ್ರೀ ಕೊಡ್ತಿದ್ರು, ಅದರಿಂದ ಜೀವನ ಮಾಡ್ತಿದ್ರು. ಈಗ ಅವ್ರು ಹೆಂಗೆ ಬದುಕಬೇಕು? ಹಾಗಾಗಿ ಅವ್ರು ಎರಡು ವರ್ಷದಿಂದ ಅವ್ರಿಗೆ ಇದನ್ನೇ ಇಲ್ಲ, ರೇಷನ್ ಇಲ್ಲ, ಅಂಥವೆಲ್ಲ ಈಗ ಭಾಳ ನಡೆದಿದ್ದಾವೆ. ಈಗ ಮೇಲಧಿಕಾರಿಗಳು ಇದನ್ನು ಕೂಡಲೇ ಕ್ರಮ ತೆಗೆದುಕೊಂಡು ಸೂಕ್ತ ಒಂದು ಕಾನೂನನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ಆಗ್ರಹ ಮಾಡ್ತಿದ್ದೇನೆ. ಹಾಗೂ ಆ ಮಹಿಳೆ ಕುಟುಂಬಕ್ಕೆ ಶೀಘ್ರವೇ ನೂತನ ರೇಷನ್ ಕಾರ್ಡನ್ನು ಒದಗಿಸಿ, ಈಗ ಸರ್ಕಾರದಿಂದ ಏನೇನೋ ಮೂಲ ಸೌಕರ್ಯಗಳು ಸಿಗುತ್ತವೆ ಅದನ್ನೆಲ್ಲ ತಾವೇ ಮುಂದೆ ನಿಂತು ಮಾಡಿಕೊಡ್ಬೇಕೆಂದು ನಾವು ಆಗ್ರಹ ಮಾಡ್ತಿದ್ದೇವೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಉಗ್ರ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ಹೋಗೋಕ್ಕೂ ನಾವು ಮುಂದುವರಿತೀವಿ ಅಂತೇಳಿ ತಮಗೆ ಆದೇಶ ಮಾಡ್ತಿದ್ದೇವೆ.
ರೇಷನ್ ಕಾರ್ಡಲ್ಲಿ ಅಂಜಿನಮ್ಮನ ಏನು ಹೆಸರಿನ ರೇಷನ್ ಕಾರ್ಡ್ನಲ್ಲಿ ಆಯಮ್ಮನ ಇಲ್ಲ, ಆಯಮ್ಮ ಡೆತ್ ಆಗಿದ್ದಾಳೆ ಅಂತ ಹೇಳಕತ್ತಾರೆ.
ಹ್ಞೂ
ಅದು ನಿಮ್ಮ ಏರಿಯಾದಲ್ಲಿರ್ತಕ್ಕಂಥದ್ದು ಹೆಣ್ಮಕ್ಳದ್ದು. ಏನು ಹೇಳ್ತೀರಣ್ಣ ನೀವು?
ಡೆತ್ ಇಲ್ಲ ಇದ್ರೆ ಪಾಪ ಜೀವಂತವಾಗಿದ್ದು ಇವರು ಡೆತ್ ಆಯ್ತು ಅಂತ ಮಾಡ್ಯಾರ.
ಹ್ಞೂ
ಆ ಥರ ಯಾರು ಮಾಡ್ಯಾರೋ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡು ವಜಾಗೊಳಿಸಿ ಆ ಯಮ್ಮಗೆ ಕಾರ್ಡ್ ಬರಂಗೆ ಮಾಡಿ ಇದು ಮಾಡೋದು ನೋಡಿ.
ಮಾಡ್ಬೇಕು, ಅವ್ರಿಗೆ ಸೌಲಭ್ಯ ಇಲ್ಲ ಈಗ.
ಸೌಲಭ್ಯನಿಲ್ಲ, ಯಾವ ಸೌಲಭ್ಯನಿಲ್ಲ. ಮನೆ ಕರೆಂಟ್ ಇಲ್ಲ, ಕಾರ್ಡೂನಿಲ್ಲ.
ಹಾಂ,
ಯಾವ್ದು ಕೇಳೋಕೆ ಹೋದ್ರೆ ಹುಡುಗರು ಸ್ಕಾಲರ್ಶಿಪ್ ಕೂಡ ಬರೋಂಗಿಲ್ಲ ಪಾಪ.
ರೇಷನ್ ಕಾರ್ಡ್ ಇದ್ರೂ ಇಲ್ದಂಗೆ ಆಗೈತೆ.
ಹೋದವರು ಇಲ್ದಂಗೆ ಆಯ್ತು. ಅದನ್ನು ಒಂದು ಸ್ವಲ್ಪ ನೀವೇ ಒಂದಿಟ್ಟು ಇದು ಮಾಡಿ ಮಾಡಿಸ್ಕೊಡಕ್ಕೆ ಒಂದಿಟ್ಟು ಇದು ಮಾಡಿಕೊಡಿ.
ಎರಡು ವರ್ಷ ಅದರಲ್ಲಿ ಡೆತ್ ಆಗೈತೆ ಅಂತ ಆಗ್ಯದ ರೀ. ಹ್ಯಾಂಗೆ ಈಗ ಇದಕ್ಕೆ ಏನು ಹೇಳ್ತೀರಿ ನೀವು?
ಡೆತ್ ಆಗತ್ತಂದ್ರೆ ಏನಾಗಿಲ್ಲ ಪಾಪ, ಜೀವಂತ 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 ಇದ್ದಾಳೆ, ಆದರೆ ಡೆತ್ ಅಂತ ಮಾಡಿದ್ರೆ ಅಂದ್ರೆ ಯಾವ ಥರದಿಂದ ಮಾಡ್ಯಾರ ಇವ್ರೇನು?
ಡೆತ್ ಆಯಮ್ಮ ಜೀವಂತ ಇದ್ರು ಕೂಡ ಡೆತ್ ಆಗೈತೆ ಅಂತ ತೋರಿಸಿದ್ರು.
ಬಂದು ಓಣಿಲಿ ಬರ್ಬೇಕು, ಪರಿಶೀಲನೆ ಮಾಡಿ ಕೇಳ್ಬೇಕಾ, ಅಕ್ಕಪಕ್ಕ ಕೇಳ್ಬೇಕಾ?
ಪರ್ ಪರಿಶೀಲನೆ ಮಾಡಬೇಕು. ಯಾವ ದಾಖಲಾತಿ ಮೇಲೆ, ಯಾವ ದಾಖಲಾತಿ ಇದನ್ನ ಆಧಾರದ ಮೇಲೆ,
ಮತ್ತು ಯಾರು ತೀರ್ಕೊಂಡಳ ಐದಳ ಅನ್ನೋದನ್ನು ತಿಳಿದೆಲ್ಲ ಮಾಡಿಬಿಟ್ರಲ್ಲ.
ಯಾವ ದಾಖಲಾತಿ ಇಲ್ದ ಆಧಾರದ ಮೇಲೆ ಮಾಡಿದ್ರು ಅದನ್ನು?
ಅದನ್ನು ಯಾವ ದಾಖಲೆ ಆಧಾರದ ಮೇಲೆ ಮಾಡಿರೋ ನೀವು ಅದನ್ನು ಫಸ್ಟು ಬಂದು ಪರಿಶೀಲನೆ ಮಾಡಿ ಆಯಮ್ಮ ಕಾರ್ಡ್ ಬರತ್ತ ಹಂಗೆ ಮಾಡಿಕೊಡ್ರಿ ಅಂತಂದು ಇದನ್ನು ಮಾಡ್ತಾಯಿದ್ದೀವಿ, ಮಾಡಿಕೊಡಿ.
ಹಾಂ, ನಿಮ್ಮ ಹೆಸರು?
ನಾನು ಕೆರೆ ಯಲ್ಲಪ್ಪ ಅಂತಂದೇಳಿ.
ಕುರ್ಲಿ.
RaitaDhvani TV channel, ಬೆವರಿಗೊಂದು ಭರವಸೆ.